ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ಇಂದು ನಾವು ಭಾರತದ ಪ್ರಜಾಪ್ರಭುತ್ವದ ಒಂದು ಅತಿ ಮುಖ್ಯವಾದ ಅಂಗ ಅಂದ್ರೆ ಚುನಾವಣೆಗಳು, ಅದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಮುಖ್ಯವಾಗಿ ಇಲ್ಲಿ ಎಷ್ಟೆಲ್ಲ ತರಹದ ಚುನಾವಣೆಗಳು ನಡೀತವೆ ಮತ್ತೆ ನಮ್ಮ ವ್ಯವಸ್ಥೆಗೆ ಅವು ಯಾಕೆ ಅಷ್ಟು ಮುಖ್ಯ, ಇದ್ರ ಮೇಲೆ ಗಮನ ಹರಿಸೋಣ. ನಮ್ಮ ಹತ್ರ ಇರೋ ಈ type of election.pdf ಅನ್ನೋ ಡಾಕ್ಯುಮೆಂಟಲ್ಲಿ ಕೆಲವು ವಿಷಯಗಳಿವೆ. ಅದನ್ನೇ ಆಧಾರವಾಗಿ ಇಟ್ಕೊಂಡು ಮಾತಾಡೋಣ. ನಮ್ಮ ಇವತ್ತಿನ ಪ್ರಯತ್ನ ಏನಂದ್ರೆ, ಈ ಬೇರೆ ಬೇರೆ ಚುನಾವಣೆಗಳ ಸ್ವರೂಪ ಏನು, ಅವುಗಳ ಹಿಂದಿನ ಕಾರಣಗಳೇನು, ಮತ್ತೆ ಪ್ರಜಾಪ್ರಭುತ್ವಕ್ಕೆ ಅವು ಹೇಗೆ ಸಹಾಯ ಮಾಡ್ತವೆ ಅನ್ನೋದನ್ನ ಸ್ಪಷ್ಟಪಡಿಸ್ಕೊಳ್ಳೋದು. ಸರಿ, ಹಾಗಾದ್ರೆ ಶುರು ಮಾಡೋಣ್ವೇ? ಮೊದಲಿಗೆ ಬಹುಶಃ ಎಲ್ಲರಿಗೂ ಚೆನ್ನಾಗಿ ಗೊತ್ತಿರೋದು ಸಾರ್ವತ್ರಿಕ ಚುನಾವಣೆ. ಇದನ್ನ ನಮ್ಮ ಮೂಲಗಳಲ್ಲಿ ಮಹಾಚುನಾವಣೆ ಅಂತಾನೂ ಕರೆದಿದ್ದಾರೆ. ಹೆಸರೇ ಹೇಳೋ ಹಾಗೆ ಇದು ದೇಶದಾದ್ಯಂತ ನಡೆಯೋ ಒಂದು ದೊಡ್ಡ ಪ್ರಕ್ರಿಯೆ ಅಲ್ವಾ?
ಖಂಡಿತ. ಇದು ಒಂದು ರೀತಿ ಪ್ರಜಾಪ್ರಭುತ್ವದ ನಿಯತಕಾಲಿಕ ಹಬ್ಬ ಇದ್ದಾಗೆ. ಅಂದ್ರೆ ಶಾಸನಸಭೆಗಳಿಗೆ, ಲೋಕಸಭೆ ಇರ್ಬೋದು ಅಥವಾ ರಾಜ್ಯಗಳ ವಿಧಾನಸಭೆಗಳು ಇರ್ಬೋದು, ಅಲ್ಲಿಗೆ ಪ್ರತಿನಿಧಿಗಳನ್ನ ಆಯ್ಕೆ ಮಾಡೋದಕ್ಕೆ ದೇಶದ ಎಲ್ಲ ಅರ್ಹ ಮತದಾರರು ಇದರಲ್ಲಿ ಭಾಗವಹಿಸ್ತಾರೆ. ಸಾಮಾನ್ಯವಾಗಿ ಪ್ರತಿ 5 ವರ್ಷಕ್ಕೊಂದ್ಸಲ ನಡೆಯುತ್ತೆ. ಸರ್ಕಾರದ ರಚನೆಗೆ, ಆಡಳಿತಕ್ಕೆ ಇದು ಒಂದು ಮೂಲಭೂತವಾದ ಪ್ರಕ್ರಿಯೆ. ಪ್ರಜಾಪ್ರಭುತ್ವದ ಒಂದು ಕ್ರಮಬದ್ಧ ಚಕ್ರ ಇದು.
ಅಂದ್ರೆ ಸರ್ಕಾರದ ನ್ಯಾಯಬದ್ಧತೆಗೆ ಇದು ತುಂಬಾ ಅಗತ್ಯ. ಜನರಿಂದ ಆಯ್ಕೆಯಾದ ಸರ್ಕಾರ ಅನ್ನೋ ಭಾವನೆ ಇದರಿಂದ ಬರುತ್ತೆ. ಸರಿ, ಹಾಗಾದ್ರೆ ಮುಂದಿನ ವಿಧಕ್ಕೆ ಬರೋಣ, ಮರುಚುನಾವಣೆ. ಇದು ಯಾವಾಗ ಬೇಕಾಗುತ್ತೆ, ಯಾಕೆ?
ಮರು ಚುನಾವಣೆ, ಆ ಹೆಸರೇ ಹೇಳೋ ಹಾಗೆ ಈಗಾಗಲೇ ನಡೆದ ಚುನಾವಣೆಯನ್ನ ಕೆಲವು ಕಾರಣಗಳಿಂದಾಗಿ ಮತ್ತೆ ಮಾಡೋದು. ನಮ್ಮ ಮೂಲಗಳಲ್ಲಿ ಇದರ ಕಾರಣಗಳನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಹೇಗೆ ಅಂದ್ರೆ, ಒಂದು ಮತಗಟ್ಟೆಯಲ್ಲಿ ಏನಾದರೂ ಸೀರಿಯಸ್ ಆಗಿ ಅಕ್ರಮ ನಡೀತು ಅಂತ ಗೊತ್ತಾದ್ರೆ, ಅಂದ್ರೆ ಮತಗಟ್ಟೆಯನ್ನ ಯಾರಾದರೂ ಹಾಳು ಮಾಡಿದ್ರೆ, ವೋಟಿಂಗ್ ಮೆಷಿನ್ ಅಥವಾ ಬ್ಯಾಲೆಟ್ ಪೇಪರ್ ಕಿತ್ಕೊಂಡ್ರೆ, ಅಥವಾ ಚುನಾವಣಾ ಸಿಬ್ಬಂದಿಗೆ ಕೆಲಸ ಮಾಡೋಕ್ ಬಿಡ್ಲಿಲ್ಲ ಅಂದ್ರೆ, ಇಂಥ ಸಂದರ್ಭಗಳಲ್ಲಿ ಚುನಾವಣಾ ಆಯೋಗ ಆ ನಿರ್ದಿಷ್ಟ ಬೂತ್ನ ಅಥವಾ ಕೆಲವೊಮ್ಮೆ ಪೂರ್ತಿ ಕ್ಷೇತ್ರದ ಚುನಾವಣೆಯನ್ನೇ ರದ್ದು ಮಾಡಿ ಹೊಸದಾಗಿ ಎಲೆಕ್ಷನ್ ನಡೆಸೋಕೆ ಆರ್ಡರ್ ಮಾಡ್ಬೋದು.
ಓ, ಹಾಗಾದ್ರೆ ಇದು ಎಲೆಕ್ಷನ್ ಪ್ರಾಸೆಸ್ನ ಪವಿತ್ರತೆಯನ್ನ ಕಾಪಾಡೋಕೆ ಇರೋ ಒಂದು ವ್ಯವಸ್ಥೆ. ಕೇವಲ ಟೆಕ್ನಿಕಲ್ ಕಾರಣ ಅಷ್ಟೇ ಅಲ್ಲ, ನ್ಯಾಯಸಮ್ಮತತೆ, ವಿಶ್ವಾಸಾರ್ಹತೆ ಉಳ್ಸ್ಕೊಳ್ಳೋದು ಮುಖ್ಯ ಉದ್ದೇಶ ಅನ್ಸುತ್ತೆ, ಹೌದಲ್ಲ?
ಹೌದು. ಮೂಲಗಳು ನೇರವಾಗಿ ಅದರ ಎಫೆಕ್ಟಿವ್ನೆಸ್ ಬಗ್ಗೆ ಡೇಟಾ ಕೊಟ್ಟಿಲ್ಲ. ಅದೇ ಅದರಿಂದಿನ ತತ್ವವನ್ನ ಒತ್ತಿ ಹೇಳುತ್ತೆ. ಮರುಚುನಾವಣೆಯ ಉದ್ದೇಶವೇ ಮತದಾರರ ವಿಶ್ವಾಸ ಉಳಿಸ್ಕೊಳ್ಳೋದು. ಅಕ್ರಮ ನಡೆದಿದೆ ಅಂತ ಗೊತ್ತಾದಾಗ, ಛೇ, ಇದು ಸರಿಯಿಲ್ಲ, ನನ್ನ ವೋಟ್ ವೇಸ್ಟ್ ಆಯಿತು ಅಂತ ಜನರಿಗೆ ಅನಿಸ್ಬಾರ್ದು. ಅದನ್ನ ತಡೆಯೋಕೆ ಇದೊಂದು ಮುಖ್ಯವಾದ ಸಾಧನ.
ತಪ್ಪು ನಡೆದಾಗ ಅದನ್ನ ಸರಿಪಡಿಸ್ತೀವಿ, ವ್ಯವಸ್ಥೆ ಮೇಲೆ ನಂಬಿಕೆ ಇಡಿ ಅಂತ ಹೇಳೋ ಒಂದು ಪ್ರಜಾಸತ್ತಾತ್ಮಕ ಪ್ರಯತ್ನ ಇದು. ಅಕ್ರಮ ಆಗಿದೆ ಅಂತ ಒಪ್ಕೊಂಡು ಸರಿ ಮಾಡೋಕೆ ಮುಂದಾಗೋದೇ ಒಂದು ದೊಡ್ಡ ಹೆಜ್ಜೆ.
ಅರ್ಥವಾಯ್ತು, ಸರಿ. ಪ್ರಕ್ರಿಯೆ ಶುದ್ಧವಾಗಿರ್ಬೇಕು ಅನ್ನೋದೇ ಆದ್ಯತೆ. ಈಗ ಮುಂದಿನದ್ದು ಉಪಚುನಾವಣೆ. ಇದು ಯಾಕೆ, ಯಾವಾಗ ಬೇಕು?
ಉಪಚುನಾವಣೆಗಳು ಒಂದು ನಿರ್ದಿಷ್ಟ ಕ್ಷೇತ್ರಕ್ಕೆ ಮಾತ್ರ ಸಂಬಂಧಿಸಿದ್ದು. ನಮ್ಮ ಮೂಲಗಳು ಹೇಳೋ ಹಾಗೆ ಒಬ್ಬ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್, ಅಂದ್ರೆ ಎಂಪಿ ಅಥವಾ ಎಂಎಲ್ಎ, ಅವರ 5 ವರ್ಷದ ಟರ್ಮ್ ಮುಗಿಯ ಮೊದಲೇ ಅವರ ಸ್ಥಾನ ಖಾಲಿಯಾದ್ರೆ ಆ ಖಾಲಿಯಾದ ಸ್ಥಾನವನ್ನ ತುಂಬೋಕೆ ಉಪಚುನಾವಣೆ ನಡೆಸಲಾಗುತ್ತೆ.
ಸ್ಥಾನ ಖಾಲಿಯಾಗೋಕೆ ಏನೆಲ್ಲ ಕಾರಣ ಇರ್ಬೋದು?
ಹಲವು ಕಾರಣಗಳಿರಬಹುದು. ಅವರು ರಾಜೀನಾಮೆ ಕೊಡಬಹುದು, ಅಥವಾ ಅಕಾಲಿಕ ಮರಣ ಹೊಂದಬಹುದು, ಅಥವಾ ಬೇರೆ ಯಾವುದಾದ್ರೂ ಕಾರಣಕ್ಕೆ ಕಾನೂನು ಪ್ರಕಾರ ಅವರು ಅನರ್ಹರಾಗಬಹುದು.
ಹಾಗಾದ್ರೆ ಇದರ ಮುಖ್ಯ ಉದ್ದೇಶ ಆ ಕ್ಷೇತ್ರದ ಪ್ರಾತಿನಿಧ್ಯಕ್ಕೆ ತೊಂದರೆ ಆಗಬಾರ್ದು ಅಂತಾನೆ?
ಖಚಿತವಾಗಿ. ಯೋಚನೆ ಮಾಡಿ ನೋಡಿ, ಒಂದು ಕ್ಷೇತ್ರಕ್ಕೆ ಎಂಎಲ್ಎನೋ ಎಂಪಿನೋ ಇಲ್ಲ ಅಂದ್ರೆ ಆ ಕ್ಷೇತ್ರದ ಜನರ ಸಮಸ್ಯೆಗಳನ್ನ, ಅವರ ಬೇಕು ಬೇಡಗಳನ್ನ ಅಸೆಂಬ್ಲಿ ಅಥವಾ ಪಾರ್ಲಿಮೆಂಟ್ನಲ್ಲಿ ಯಾರು ಹೇಳ್ತಾರೆ? ಆ ಕ್ಷೇತ್ರದ ಡೆವಲಪ್ಮೆಂಟ್ ಕೆಲಸದ ಬಗ್ಗೆ ಯಾರು ಧ್ವನಿ ಎತ್ತೋದು? ಹಾಗಾಗಿ ಒಂದು ಕ್ಷೇತ್ರ ಹೆಚ್ಚು ಕಾಲ ಪ್ರತಿನಿಧಿ ಇಲ್ಲದೇ ಇರಬಾರ್ದು. ಸಾಮಾನ್ಯವಾಗಿ ಆ ಸ್ಥಾನ ಖಾಲಿಯಾದ 6 ತಿಂಗಳ ಒಳಗಾಗಿ ಉಪಚುನಾವಣೆ ನಡೆಸಿ ಹೊಸ ಪ್ರತಿನಿಧಿಯನ್ನ ಆಯ್ಕೆ ಮಾಡಬೇಕು ಅಂತ ನಿಯಮ ಇದೆ. ಇದು ಆ ಕ್ಷೇತ್ರದ ಕಂಟಿನ್ಯೂಯಸ್ ರೆಪ್ರೆಸೆಂಟೇಷನ್ ಖಚಿತಪಡಿಸುತ್ತೆ, ಪ್ರಜಾಪ್ರಭುತ್ವದ ಆಶಯವನ್ನ ಜೀವಂತವಾಗಿಡುತ್ತೆ.
ಸರಿ, ಇದು ಕ್ಲಿಯರ್ ಆಯ್ತು. ಈಗ ಕೊನೆಯದಾಗಿ ಮಧ್ಯಂತರ ಚುನಾವಣೆ. ಇದು ಸಾರ್ವತ್ರಿಕ ಚುನಾವಣೆ ತರನೇ, ಆದ್ರೂ ಇದರ ಸಂದರ್ಭ ಬೇರೆ ಅಲ್ವಾ?
ಹೌದು, ನೀವು ಹೇಳಿದ್ದು ಸರಿ. ಮಧ್ಯಂತರ ಚುನಾವಣೆ ಅಂದ್ರೆ ಒಂದು ಸರ್ಕಾರ ಪೂರ್ತಿ 5 ವರ್ಷ ಅಧಿಕಾರ ನಡೆಸೋಕ್ ಮುಂಚೆನೇ ವಿಸರ್ಜನೆ ಆದಾಗ ನಡೆಯೋ ಚುನಾವಣೆ. ಇದು ಲೋಕಸಭೆ ಮಟ್ಟದಲ್ಲೂ ಆಗ್ಬೋದು, ರಾಜ್ಯಗಳ ವಿಧಾನಸಭೆಗಳ ಮಟ್ಟದಲ್ಲೂ ಆಗ್ಬೋದು.
ಸರ್ಕಾರ ಯಾಕೆ ಅವಧಿಗೆ ಮುನ್ನ ವಿಸರ್ಜನೆ ಆಗಬಹುದು? ಮೂಲಗಳಲ್ಲಿ ಏನ್ ಹೇಳಿದ್ದಾರೆ?
ಆಕ್ಚುಲಿ ಮುಖ್ಯ ಕಾರಣ ಅಂದ್ರೆ ಆಡಳಿತ ನಡೆಸೋ ಪಕ್ಷ ಅಥವಾ ಮೈತ್ರಿಕೂಟ ಸದನದಲ್ಲಿ ಬಹುಮತ ಕಳ್ಕೊಳ್ಳೋದು. ವಿಶ್ವಾಸಮತ ಸಾಬೀತು ಮಾಡೋಕ್ ಆಗದೇ ಇದ್ದಾಗ ಅಥವಾ ಸರ್ಕಾರವೇ ರಾಜೀನಾಮೆ ಕೊಟ್ಟು ರಾಷ್ಟ್ರಪತಿಗಳು ಅಥವಾ ರಾಜ್ಯಪಾಲರು ಸದನವನ್ನ ವಿಸರ್ಜಿಸಿ ಹೊಸ ಎಲೆಕ್ಷನ್ಗೆ ಶಿಫಾರಸ್ ಮಾಡಿದಾಗ ಮಧ್ಯಂತರ ಚುನಾವಣೆ ನಡೆಯುತ್ತೆ.
ಕೆಲವೊಮ್ಮೆ ಬೇರೆ ಯಾರೂ ಸರ್ಕಾರ ರಚಿಸೋಕೆ ಸಾಧ್ಯನೇ ಇಲ್ಲ ಅನ್ನೋ ಪರಿಸ್ಥಿತಿ ಬಂದಾಗ್ಲೂ ಸದನ ವಿಸರ್ಜಿಸಬಹುದು.
ಇದನ್ನ ದೊಡ್ಡ ಮಟ್ಟದಲ್ಲಿ ನೋಡಿದ್ರೆ ಮಧ್ಯಂತರ ಚುನಾವಣೆಗಳು ಪಾಲಿಟಿಕಲ್ ಇನ್ಸ್ಟಬಿಲಿಟಿಯನ್ನ, ಅಂದ್ರೆ ರಾಜಕೀಯ ಅಸ್ಥಿರತೆಯನ್ನ ಸೂಚಿಸ್ತವ. ಹೌದು, ಸಾಮಾನ್ಯವಾಗಿ ಹಾಗೆ ಅನ್ಕೋಬಹುದು. ಸರ್ಕಾರ ತನ್ನ ಟರ್ಮ್ ಪೂರ್ತಿ ಮಾಡೋಕಾಗ್ಲಿಲ್ಲ ಅಂದ್ರೆ ಅದು ಅಸ್ಥಿರತೆನೇ ತಾನೆ. ಆದ್ರೆ ಇನ್ನೊಂದು ದೃಷ್ಟಿಯಿಂದ ನೋಡೋದಾದ್ರೆ ಇದು ಪ್ರಜಾಪ್ರಭುತ್ವದ ಒಂದು ರೀಸೆಟ್ ಬಟನ್ ಥರ. ಅಂದ್ರೆ ಆವಾಗ ಇರೋ ರಾಜಕೀಯ ಸಮೀಕರಣಗಳು ವರ್ಕೌಟ್ ಆಗದೇ ಇದ್ದಾಗ ಅಥವಾ ಸರ್ಕಾರ ಜನರ ವಿಶ್ವಾಸ ಕಳ್ಕೊಂಡಿದೆ ಅಂತ ಅನ್ಸಿದಾಗ ಮತ್ತೆ ಜನರತ್ರನೇ ಹೋಗಿ ಫ್ರೆಶ್ ಆಗಿ ಅವರ ಆದೇಶ, ಅಂದ್ರೆ ಜನಾದೇಶ ಪಡೆಯೋಕೆ ಇದೊಂದು ಡೆಮೊಕ್ರೆಟಿಕ್ ದಾರಿ.
ಇದು ಕಷ್ಟದ ಪರಿಸ್ಥಿತಿ ಆದರೂ ಪ್ರಜಾಪ್ರಭುತ್ವದ ಚೌಕಟ್ಟಿನಲ್ಲೇ ಪರಿಹಾರ ಕಂಡುಕೊಳ್ಳೋ ಒಂದು ವಿಧಾನ ಇದು.
ತುಂಬಾ ಚೆನ್ನಾಗಿ ವಿವರಿಸಿದ್ರಿ. ಹಾಗಾದ್ರೆ ನಾವು ನಾಲ್ಕು ಮುಖ್ಯ ವಿಧಗಳನ್ನ ನೋಡಿದ್ವಿ: ಸಾರ್ವತ್ರಿಕ, ಮರು, ಉಪ ಮತ್ತು ಮಧ್ಯಂತರ ಚುನಾವಣೆಗಳು. ಪ್ರತಿಯೊಂದಕ್ಕೂ ಅದರದೇ ಆದ ಕಾರಣ, ಉದ್ದೇಶ ಇದೆ. ಸರಿ, ಈಗ ನಮ್ಮ ಚರ್ಚೆಯ ಮುಂದಿನ ಭಾಗಕ್ಕೆ ಹೋಗೋಣ. ಈ ಎಲ್ಲಾ ಚುನಾವಣೆಗಳು ಒಟ್ಟಾರೆಯಾಗಿ ಭಾರತದಂತಹ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾಕೆ ಇಷ್ಟು ಮುಖ್ಯ? ನಮ್ಮ ಮೂಲಗಳು ಇದರ ಮಹತ್ವದ ಬಗ್ಗೆ ತುಂಬಾ ಪಾಯಿಂಟ್ಸ್ ಕೊಟ್ಟಿವೆ. ಬರೀ ಲಿಸ್ಟ್ ಮಾಡೋದಕ್ಕಿಂತ ಅದರ ಹಿಂದಿನ ಆಳವಾದ ಅರ್ಥ ಏನು ಅಂತ ನೋಡೋಣ.
ಖಂಡಿತ. ಚುನಾವಣೆಗಳ ಮಹತ್ವ ಕೇವಲ ಲೀಡರ್ಗಳನ್ನ ಸೆಲೆಕ್ಟ್ ಮಾಡೋದಕ್ಕೆ ಸೀಮಿತ ಅಲ್ಲ. ಅವು ಅದಕ್ಕಿಂತ ತುಂಬಾ ದೊಡ್ಡ ಪಾತ್ರ ವಹಿಸ್ತವೆ. ನಮ್ಮ ಮೂಲಗಳಲ್ಲಿ ಹೇಳಿರೋ ಪಾಯಿಂಟ್ಸ್ ಎಲ್ಲ ಒಟ್ಟಿಗೆ ನೋಡಿದ್ರೆ ಕೆಲವು ಮುಖ್ಯ ವಿಷಯಗಳು ಕಾಣಿಸ್ತವೆ. ಮೊದಲನೇದಾಗಿ ನಾಗರಿಕರ ಸಬಲೀಕರಣ ಮತ್ತು ಪಾಲ್ಗೊಳ್ಳುವಿಕೆ.
ಹೌದು, ಮೂಲಗಳು ಹೇಳೋ ಹಾಗೆ ಚುನಾವಣೆಗಳು ಸಾಮಾನ್ಯ ಜನರಿಗೆ ತಮಗೆ ಬೇಕಾದವರನ್ನ ಆರಿಸೋ ಶಕ್ತಿ ಕೊಡುತ್ತೆ. ಇದು ಕೇವಲ ಒಂದು ಹಕ್ಕಲ್ಲ, ಅದರಿಂದ ಅವರ ಸೆಲ್ಫ್ ರೆಸ್ಪೆಕ್ಟ್, ಆತ್ಮಗೌರವ ಹೆಚ್ಚುತ್ತೆ ಮತ್ತು ಸರ್ಕಾರ ರಚನೆಯಲ್ಲಿ ನಮಗೂ ಪಾತ್ರ ಇದೆ ಅನ್ನೋ ಅರಿವು ಮೂಡುತ್ತೆ ಅಂತ ಹೇಳುತ್ತೆ. ನನ್ನ ಒಂದು ವೋಟ್ನಿಂದ ಸರ್ಕಾರ ಚೇಂಜ್ ಆಗ್ಬೋದು ಅನ್ನೋ ಫೀಲಿಂಗೇ ದೊಡ್ಡ ಶಕ್ತಿ ಅಲ್ವಾ?
ನಿಜ. ಮತ್ತೆ ಇದು ಕೇವಲ ವೋಟಿಂಗ್ ದಿನಕ್ಕೆ ಮಾತ್ರ ಸೀಮಿತ ಅಲ್ಲ. ಚುನಾವಣೆಗಳು ಜನರನ್ನ ದೇಶ ಕಟ್ಟೋ ಕೆಲಸದಲ್ಲಿ ಆಕ್ಟಿವ್ ಆಗಿ ಭಾಗವಹಿಸುವ ಹಾಗೆ ಪ್ರೇರೇಪಿಸ್ತವೆ. ಎಲೆಕ್ಷನ್ ಕ್ಯಾಂಪೇನ್ ಟೈಮ್ನಲ್ಲಿ ನಡೆಯೋ ಚರ್ಚೆಗಳು, ಬೇರೆ ಬೇರೆ ಪಾರ್ಟಿಗಳ ಪ್ರಣಾಳಿಕೆಗಳು, ಇದೆಲ್ಲ ಜನರಿಗೆ ದೇಶದ ಸಮಸ್ಯೆಗಳ ಬಗ್ಗೆ, ಅದಕ್ಕಿರೋ ಪರಿಹಾರಗಳ ಬಗ್ಗೆ ರಾಜಕೀಯ ಜ್ಞಾನವನ್ನ ಹೆಚ್ಚಿಸುತ್ತೆ. ಇದು ಬರೀ ಆಯ್ಕೆ ಅಲ್ಲ, ಒಂದು ರೀತಿ ಪೊಲಿಟಿಕಲ್ ಎಜುಕೇಶನ್ ಕೂಡ ಹೌದು.
ಅಂದ್ರೆ ಜನರ ಪಾಲ್ಗೊಳ್ಳುವಿಕೆ ಕೇವಲ ವೋಟ್ ಹಾಕೋದಕ್ಕೆ ನಿಲ್ದೆ ಪೊಲಿಟಿಕಲ್ ಅವೇರ್ನೆಸ್ ಕೂಡ ಜಾಸ್ತಿ ಮಾಡತ್ತೆ. ಇದು ಒಂದು ಮುಖ್ಯವಾದ ಅಂಶ. ಇನ್ನು ಎರಡನೇ ಮುಖ್ಯವಾದ ವಿಷಯ ಯಾವುದು?
ಎರಡನೆಯದಾಗಿ ಸಿಸ್ಟಮ್ನ ಇಂಟೆಗ್ರಿಟಿ ಮತ್ತು ಲೆಜಿಟಿಮಸಿ, ಅಂದ್ರೆ ವ್ಯವಸ್ಥೆಯ ಸಮಗ್ರತೆ ಮತ್ತು ನ್ಯಾಯಸಮ್ಮತತೆಯನ್ನ ಕಾಪಾಡೋದು. ಚುನಾವಣೆಗಳು ಪ್ರಜಾಸತ್ತಾತ್ಮಕ ಆಡಳಿತ ವ್ಯವಸ್ಥೆಯ ಅಡಿಪಾಯ ಅಂತ ಮೂಲಗಳು ಹೇಳ್ತವೆ. ಇಡೀ ಸಿಸ್ಟಮ್ಮು ಈ ನಿಯತಕಾಲಿಕ ಚುನಾವಣೆಗಳ ಮೇಲೆ ನಿಂತಿದೆ. ಅವು ಯಾವುದೇ ತಾರತಮ್ಯ ಇಲ್ಲದೆ ಎಲ್ಲಾ ಪ್ರಜೆಗಳಿಗೆ ಸಮಾನವಾದ ರಾಜಕೀಯ ಹಕ್ಕುಗಳನ್ನ, ವೋಟ್ ಮಾಡೋ ಹಕ್ಕು, ಸ್ಪರ್ಧೆ ಮಾಡೋ ಹಕ್ಕು ಕೊಡುತ್ತೆ. ಪ್ರತಿಯೊಬ್ಬರ ವೋಟಿಗೂ ಒಂದೇ ವ್ಯಾಲ್ಯೂ ಇರೋದ್ರಿಂದ ಇದು ಈಕ್ವಾಲಿಟಿ, ಸಮಾನತೆಯ ತತ್ವವನ್ನ ಎತ್ತಿ ಹಿಡಿಯುತ್ತೆ.
ಓ ಹೌದು. ಇದೇ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮೂಲಗಳು ಅಲ್ಪಸಂಖ್ಯಾತರ ಪ್ರಾತಿನಿಧ್ಯದ ಬಗ್ಗೆನೂ ಹೇಳ್ತವೆ. ಅಂದ್ರೆ ಚುನಾವಣೆಗಳು ಶಾಸಕಾಂಗದಲ್ಲಿ ಸಮಾಜದ ಎಲ್ಲಾ ವರ್ಗದವರಿಗೂ, ಮುಖ್ಯವಾಗಿ ಅಲ್ಪಸಂಖ್ಯಾತರಿಗೂ ಪ್ರಾತಿನಿಧ್ಯತೆ ಸಿಗೋ ಹಾಗೆ ಮಾಡಿ ಅವರ ಹಿತಾಸಕ್ತಿ ಕಾಪಾಡೋಕೆ ಸಹಾಯ ಮಾಡುತ್ತೆ ಅಂತ.
ಹೌದು, ರೆಪ್ರೆಸೆಂಟೇಷನ್ ಮೂಲಕ ಅವರ ವಾಯ್ಸ್ಗೂ ಪವರ್ ಸೆಂಟರ್ಗಳಲ್ಲಿ ಜಾಗ ಸಿಗುತ್ತೆ. ಇದು ಸಿಸ್ಟಮ್ನ ಲೆಜಿಟಿಮಸಿಯನ್ನ ಹೆಚ್ಚಿಸುತ್ತೆ.
ಇದರ ಜೊತೆಗೆ ಅಧಿಕಾರದ ಶಾಂತಿಯುತ ವರ್ಗಾವಣೆ. ಇದು ಡೆಮಾಕ್ರಸಿಯ ಯಶಸ್ಸಿಗೆ ಒಂದು ಮುಖ್ಯವಾದ ಅಳತೆಗೋಲು. ಚುನಾವಣೆಗಳು ಒಂದು ಪಾರ್ಟಿಯಿಂದ ಇನ್ನೊಂದು ಪಾರ್ಟಿಗೆ ಅಥವಾ ಒಬ್ಬ ಲೀಡರಿಂದ ಇನ್ನೊಬ್ಬ ಲೀಡರ್ಗೆ ಅಧಿಕಾರ ಯಾವುದೇ ಗಲಾಟೆ, ಹಿಂಸೆ ಇಲ್ಲದೆ ಸಿಸ್ಟಮ್ಯಾಟಿಕ್ ಆಗಿ ಟ್ರಾನ್ಸ್ಫರ್ ಆಗೋಕೆ ಒಂದು ಫ್ರೇಮ್ವರ್ಕ್ ಕೊಡುತ್ತೆ. ಇದು ಪೊಲಿಟಿಕಲ್ ಸ್ಟೆಬಿಲಿಟಿಗೆ ತುಂಬಾನೇ ಅಗತ್ಯ.
ನಾಗರಿಕರ ಸಬಲೀಕರಣ ಮತ್ತು ವ್ಯವಸ್ಥೆಯ ಸಮಗ್ರತೆ, ಇವೆರಡು ಮುಖ್ಯ ಆಯಾಮಗಳು ಆಯಿತು. ಇನ್ನು ಮೂರನೇದಾಗಿ ಆಡಳಿತ ಮತ್ತು ಅಕೌಂಟಬಿಲಿಟಿ, ಅಂದ್ರೆ ಹೊಣೆಗಾರಿಕೆ ವಿಷಯ ಬರುತ್ತಾ?
ಖಚಿತವಾಗಿ. ಮೂರನೇ ಮುಖ್ಯ ವಿಷಯವೇ ಅದು. ಚುನಾವಣೆಗಳು ರಾಜಕೀಯ ಪಕ್ಷಗಳಿಗೆ ತಮ್ಮ ಪಾಲಿಸಿಗಳನ್ನ, ಪ್ರೋಗ್ರಾಂಗಳನ್ನ ಜನರ ಮುಂದೆ ಇಟ್ಟು ಅವರ ಅಪ್ರೂವಲ್ ಪಡೆದು ಸರ್ಕಾರ ರಚಿಸೋಕೆ ಅವಕಾಶ ಕೊಡುತ್ತೆ. ಇದು ಗೌರ್ಮೆಂಟ್ ಫಾರ್ಮೇಷನ್ಗೆ ಒಂದು ಲೆಜಿಟಿಮೇಟ್ ದಾರಿ. ಆದರೆ ಅಷ್ಟೇ ಅಲ್ಲ, ಚುನಾವಣೆಗಳು ಆಡಳಿತಗಾರರಲ್ಲಿ ಒಂದು ರೀತಿ ಅಕೌಂಟಬಿಲಿಟಿ, ಹೊಣೆಗಾರಿಕೆಯ ಭಾವನೆಯನ್ನ ಮೂಡಿಸುತ್ತವೆ.
ಅದು ಹೇಗೆ? ಮೂಲಗಳು ಇದನ್ನ ಹೇಗೆ ಹೇಳ್ತವೆ?
ಮೂಲಗಳು ಹೇಳೋ ಹಾಗೆ, ಜನರಿಂದ ಆಯ್ಕೆಯಾದ ಪ್ರತಿನಿಧಿಗಳಿಗೆ ನಾವು ಜನರಿಗೆ ಉತ್ತರ ಕೊಡಬೇಕು ಅನ್ನೋ ಅರಿವಿರುತ್ತೆ. ಯಾಕಂದ್ರೆ ಮತ್ತೆ 5 ವರ್ಷ ಆದ್ಮೇಲೆ ಜನರ ಹತ್ರನೇ ಹೋಗಿ ವೋಟ್ ಕೇಳಬೇಕು. ಈ ಒಂದು ಅನಿವಾರ್ಯತೆಯೇ ಅವರನ್ನ ಸ್ವಲ್ಪ ಮಟ್ಟಿಗಾದರೂ ಜನರ ಸಮಸ್ಯೆಗಳಿಗೆ ರೆಸ್ಪಾಂಡ್ ಮಾಡೋ ಹಾಗೆ, ಜನಪರವಾದ ಕೆಲಸ ಮಾಡೋ ಹಾಗೆ ಪ್ರೇರೇಪಿಸುತ್ತೆ. ನಾವು ಸರಿಯಾಗಿ ಕೆಲಸ ಮಾಡಿಲ್ಲ ಅಂದ್ರೆ ಮುಂದಿನ ಎಲೆಕ್ಷನ್ನಲ್ಲಿ ಜನ ನಮ್ಮನ್ನ ರಿಜೆಕ್ಟ್ ಮಾಡ್ತಾರೆ ಅನ್ನೋ ಭಯವೇ ಆಡಳಿತದಲ್ಲಿ ಒಂದು ರೀತಿ ಜವಾಬ್ದಾರಿ ತರುತ್ತೆ.
ಇದರ ಜೊತೆಗೆ ಚುನಾವಣೆಗಳು ಸಾರ್ವಜನಿಕ ವಿಷಯಗಳ ಬಗ್ಗೆ ಚರ್ಚೆ ನಡೆಯೋಕೆ ಒಂದು ದೊಡ್ಡ ಪ್ಲಾಟ್ಫಾರ್ಮ್ ಆಗುತ್ತೆ ಅಂತಾನೂ ಮೂಲಗಳು ಹೇಳ್ತಾವೆ. ಎಲೆಕ್ಷನ್ ಟೈಮ್ನಲ್ಲಿ ಮೀಡಿಯಾದಲ್ಲಿ, ಪಬ್ಲಿಕ್ ಮೀಟಿಂಗ್ಗಳಲ್ಲಿ ಜನರ ನಡುವೆ ದೇಶದ ಸಮಸ್ಯೆಗಳು, ಸರ್ಕಾರದ ಕೆಲಸಗಳ ಬಗ್ಗೆ ತುಂಬಾ ಚರ್ಚೆಗಳು ನಡೀತವೆ. ಇದು ಪಬ್ಲಿಕ್ ಒಪಿನಿಯನ್ ಶೇಪ್ ಆಗೋಕೆ ಸಹಾಯ ಮಾಡತ್ತೆ.
ಹೌದು, ಮತ್ತೆ ಇದು ಪ್ರಜೆಗಳು ಮತ್ತು ಅವರ ಆಯ್ಕೆ ಮಾಡಿದ ಪ್ರತಿನಿಧಿಗಳ ನಡುವೆ ಒಂದು ಸಂಬಂಧವನ್ನ, ಒಂದು ರೀತಿ ರಾಜಕೀಯ ಮತ್ತು ಸಾಮಾಜಿಕ ಸಾಮರಸ್ಯವನ್ನ ಬೆಸೆಯೋಕೆ ಸಹಾಯ ಮಾಡುತ್ತೆ. ಎಂಪಿ, ಎಂಎಲ್ಎಗಳು ಆಗಾಗ ತಮ್ಮ ಕ್ಷೇತ್ರಗಳಿಗೆ ಹೋಗುವುದು, ಜನರ ಸಮಸ್ಯೆ ಕೇಳೋದು, ಇದೆಲ್ಲ ಆ ಸಂಬಂಧವನ್ನ ಸ್ಟ್ರಾಂಗ್ ಮಾಡುತ್ತೆ. ಒಟ್ನಲ್ಲಿ ಚುನಾವಣೆಗಳು ಬರೀ ಒಂದು ಟೆಕ್ನಿಕಲ್ ಪ್ರೋಸೆಸ್ ಅಲ್ಲ, ಅದು ಆಡಳಿತ, ಹೊಣೆಗಾರಿಕೆ ಮತ್ತು ಪ್ರಜೆ ಪ್ರತಿನಿಧಿ ಸಂಬಂಧವನ್ನ ನಿರಂತರವಾಗಿ ರೂಪಿಸುವ ಒಂದು ಡೈನಮಿಕ್ ಪ್ರೋಸೆಸ್.
ಹಾಗಾದ್ರೆ ಇದೆಲ್ಲದರ ಒಟ್ಟು ಸಾರಾಂಶ ಏನು? ಇವತ್ತು ನಾವು ಭಾರತದಲ್ಲಿ ನಡೆಯೋ ನಾಲ್ಕು ಮುಖ್ಯ ಪ್ರಕಾರದ ಚುನಾವಣೆಗಳನ್ನ, ಸಾರ್ವತ್ರಿಕ, ಮರು, ಉಪ ಮತ್ತು ಮಧ್ಯಂತರ ಚುನಾವಣೆಗಳನ್ನ ಅವುಗಳ ಸಂದರ್ಭಗಳು, ಉದ್ದೇಶಗಳ ಜೊತೆಗೆ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ವಿ. ನಮ್ಮ ಮೂಲಗಳ ಆಧಾರದ ಮೇಲೆ ಈ ಚುನಾವಣೆಗಳು ಕೇವಲ ರೂಲರ್ಸ್ನ ಸೆಲೆಕ್ಟ್ ಮಾಡೋ ಟೂಲ್ಸ್ ಅಲ್ಲ, ಬದಲಾಗಿ ಅವು ಪ್ರಜಾಪ್ರಭುತ್ವದ ಜೀವಾಳವಾಗಿ ಹೇಗೆ ಕೆಲಸ ಮಾಡ್ತವೆ ಅಂತ ನೋಡಿದ್ವಿ. ಅಂದ್ರೆ ನಾಗರಿಕರನ್ನ ಎಂಪವರ್ ಮಾಡೋದು, ಸಿಸ್ಟಮ್ನ ಲೆಜಿಟಿಮಸಿ, ಇಂಟಿಗ್ರಿಟಿ ಕಾಪಾಡೋದು ಮತ್ತೆ ಆಡಳಿತದಲ್ಲಿ ಅಕೌಂಟೆಬಿಲಿಟಿಯನ್ನ ತರೋದು, ಇವೆಲ್ಲ ಚುನಾವಣೆಗಳ ಬಹುಮುಖ್ಯ ಕೊಡುಗೆಗಳು.
ಹೌದು, ಈ ಚರ್ಚೆ ಚುನಾವಣೆಗಳ ಬೇರೆ ಬೇರೆ ಮುಖಗಳನ್ನ ಮತ್ತು ಅವುಗಳ ಆಳವಾದ ಮಹತ್ವವನ್ನ ನಮಗೆ ತೋರಿಸ್ಕೊಟ್ಟಿದೆ. ಈ ಹಿನ್ನೆಲೆಯಲ್ಲಿ ಕೇಳುಗರು ಯೋಚಿಸೋಕೆ ಒಂದು ಪ್ರಶ್ನೆಯನ್ನ ಇಲ್ಲಿ ಬಿಟ್ಟು ಹೋಗ್ಬೋದು ಅಂತ ಅನ್ಸುತ್ತೆ.
ನಮ್ಮ ಮೂಲಗಳು ಹೇಳಿದ ಹಾಗೆ ಪ್ರಜಾಪ್ರಭುತ್ವದ ಆರೋಗ್ಯ ಕಾಪಾಡೋಕೆ ಸಾರ್ವತ್ರಿಕ, ಉಪ, ಮರು, ಮಧ್ಯಂತರ ಚುನಾವಣೆಗಳಂತಹ ಹಲವು ಸಿಸ್ಟಮ್ಯಾಟಿಕ್ ಪ್ರೊಸೀಜರ್ಗಳಿವೆ. ಇವು ವೋಟಿಂಗ್ ದಿನ ನಾಗರಿಕರಿಗೆ ಒಂದು ನಿರ್ದಿಷ್ಟ ಶಕ್ತಿ ಕೊಡ್ತವೆ. ಆದರೆ ಎರಡು ಚುನಾವಣೆಗಳ ನಡುವಿನ ಆ ದೀರ್ಘ ಅವಧಿಯಲ್ಲಿ, ಅಂದ್ರೆ ಸರ್ಕಾರಗಳು ಕೆಲಸ ಮಾಡ್ತಿರುವಾಗ ನಾಗರಿಕರ ಪಾಲ್ಗೊಳ್ಳುವಿಕೆ, ಅದು ಅಭಿಪ್ರಾಯ ಹೇಳೋದ್ರಿಂದ ಇರ್ಬೋದು, ಶಾಂತಿಯುತ ಪ್ರತಿಭಟನೆಯಿಂದ ಇರ್ಬೋದು, ಅಥವಾ ಬೇರೆ ಯಾವುದೇ ಪ್ರಜಾಸತ್ತಾತ್ಮಕ ದಾರಿಗಳಿಂದ ಇರ್ಬೋದು, ಅದು ಸರ್ಕಾರದ ಪಾಲಿಸಿಗಳ ಮೇಲೆ, ಕಾರ್ಯಕ್ರಮಗಳ ಮೇಲೆ ಎಷ್ಟರ ಮಟ್ಟಿಗೆ ನಿಜವಾದ ಪ್ರಭಾವ ಬೀರಲು ಸಾಧ್ಯವಾಗ್ತಿದೆ ಅಂತ ಜನರಿಗೆ ಅನ್ಸುತ್ತಾ? ಚುನಾವಣಾ ದಿನ ಸಿಗೋ ಶಕ್ತಿ ಆ ಚುನಾವಣೆಗಳ ನಡುವಿನ ದಿನಗಳಲ್ಲೂ ನಾಗರಿಕರಿಗೆ ಅಷ್ಟೇ ಎಫೆಕ್ಟಿವ್ ಆಗಿದೆಯಾ? ಇದು ನಮ್ಮ ಡೆಮೋಕ್ರಸಿಯ ರಿಯಾಲಿಟಿ ಬಗ್ಗೆ ಇನ್ನಷ್ಟು ಆಳವಾಗಿ ಯೋಚಿಸೋಕೆ ಪ್ರೇರೇಪಿಸೋ ಒಂದು ವಿಷಯ.